Hello friends, good morning. ನಾನಿವತ್ತು ಅಕ್ಕಿ ರೊಟ್ಟಿ ಮಾಡಬೇಕು ಅಂತ ತ ಅಕ್ಕಿ ನೆನೆಸಿಟ್ಟು ತಗೊಂಡಿದ್ದೇನೆ. ಮೂರು ಲೋಟ ಅಕ್ಕಿಯನ್ನು ರಾತ್ರಿ ನೆನೆಸಿಟ್ಟಿದ್ದೇನೆ. ಈಗ ವಾಶ್ ಮಾಡಿ ತಂದು ಇಟ್ಕೊಂಡಿದ್ದೇನೆ. ಹಾಗೆ ಇದಕ್ಕೆ ಈ ಅಕ್ಕಿ ರೊಟ್ಟಿಗೆ ಯಾವಾಗಲೂ ನಾನು ಅನ್ನ ಹಾಕಿ ಮಾಡ್ತಾಯಿದ್ದೆ. ಇವತ್ತು ಅವಲಕ್ಕಿ ಹಾಕಿ ಮಾಡುವುದನ್ನು ನಿಮಗೆ ತೋರಿಸ್ಕೊಡ್ಲಿಕ್ಕಿದ್ದೇನೆ. ಈ ಮೂರು ಲೋಟ ಅಕ್ಕಿಗೆ ಎರಡು ಲೋಟ ಅವಲಕ್ಕಿಯನ್ನು ತಗೊಂಡು ತಗೊಂಡಿದ್ದೇನೆ. ಈ ಅವಲಕ್ಕಿಯನ್ನು ಸ್ವಲ್ಪ ತೊಳೆದು ವಾಶ್ ಮಾಡಿ ಇದರೊಟ್ಟಿಗೆ ಸೇರಿಸ್ಕೊಳ್ತೇನೆ. ಹಾಗೆ ಇದರ ಜೊತೆಯಲ್ಲಿ ಅರ್ಧ ತೆಂಗಿನಕಾಯಿಯನ್ನು ತುರಿದಿಟ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ತಗೊಂಡಿದ್ದೇನೆ. ಸ್ವಲ್ಪ ಮೆಂತ್ಯಕಾಳನ್ನು ನೆನೆಸಿ ತೆಗೆ ತೆಗೆದುಕೊಂಡಿದ್ದೇನೆ. ಈಗ ಇದನ್ನು ನಾನು ಎಲ್ಲ ಸೇರಿಸ್ಕೊಂಡು ರುಬ್ಬಿ ತಗೊಂಡು ಬರ್ತೇನೆ. ಈಗ ಅಕ್ಕಿ ಹಿಟ್ಟನ್ನು ಹದವಾಗಿ ರುಬ್ಬಿ ತಂದಿದ್ದೇನೆ. ಈ ಹದಕ್ಕಿದ್ರೆ ಸಾಕು, ತುಂಬ ನೈಸಾಗೋದು ಬೇಡ. ಈಗ ಕರೆಕ್ಟಾಗಿ ಈಗ ಮಿಕ್ಸ್ ಆಗಿದೆ. ಇಷ್ಟು ಸಾಕು, ತುಂಬ ನೈಸ್ ಆಗೋದು ಬೇಡ. ಸ್ಟವ್ ಉರಿಸ್ಕೊಳ್ತೇನೆ ನಾನು. ಈಗ ರೊಟ್ಟಿ ಮಾಡುವ ತವ ಅಥವಾ ಕಾವಲಿಯನ್ನು ನಾನು ಇಟ್ಕೊಂಡಿದ್ದೇನೆ. ಇದು ಹಿಂಡೋಲಿಯಂ ಕಾವಲಿ. ಕಾವಲಿ ಚೆನ್ನಾಗಿ ಬಿಸಿಯಾಗಿದೆ. ಈಗ ರೊಟ್ಟಿ ಹಿಟ್ಟನ್ನು ಹೊಯ್ಕೊಳ್ತೇನೆ. ಈಗ ಬೆಂದಿರ್ತದೆ, ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಎಬ್ಬಿಸ್ತೇನೆ. ಚೆನ್ನಾಗಿ ಕಾದಿದೆ, ಕುರ್ಕುರು ಆಗಿ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ ಇದು. ಹಿಂದೆ ಎಲ್ಲ ರೊಟ್ಟಿಯನ್ನು ಬಳಪದ ಕಲ್ಲು ಅಂತ ಸಿಗ್ತಿತ್ತು, ಅದರಲ್ಲಿ ಮಾಡ್ತಿದ್ರು. ಈಗ ಅದು ಈ ಗ್ಯಾಸಲ್ಲೆಲ್ಲ ಕಾಯಲಿಕ್ಕೆ ತುಂಬ ಲೇಟ್ ಆಗ್ತದೆ ಅಂತ ಇಂಥ ಅಲ್ಯೂಮಿನಿಯಂ ಅಥವಾ ಹಿಂಡೋಲಿಯಂ ತವಗಳು ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಹಾಗಾಗಿ ಇದೇ ಹಾಗಾಗಿ ಇದನ್ನೇ ಈಗ ಹೆಚ್ಚಿನವರು ಬಳಸ್ತಾ ಇದ್ದಾರೆ. ಬಿಸಿ ಬಿಸಿ ರೊಟ್ಟಿ ರೆಡಿಯಾಗಿದೆ.